ಬರ್ಲಿ ಆದ್ಮೇಲೆ ಸ್ವಲ್ಪ ಪ್ರಭುವನ್ನ ನೀವು ಅಲ್ಲೇ ಹಿಂಸರ್ದು ಕುತ್ಕೊಡ್ರಿ, ಅಲ್ಲೇ ಹಿಂಸರ್ದು. ಇದು ಫೈನಲ್ ಪಂದ್ಯ. ಇಪ್ಪತ್ತೈದು ಸಾವಿರ ಜೊತೆಗೆ ಆಕರ್ಷಕ ಟ್ರೋಫಿಯೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೀಸನ್ ನಾಲ್ಕರ ಚಾಂಪಿಯನ್ ಪಟ್ಟಕ್ಕಾಗಿ ಸೆಣಸಾಡ್ತಕ್ಕಂಥ ಎರಡು ಕರ್ನಾಟಕದ ಹೆಮ್ಮೆಯ ತಂಡಗಳು. ಒಂದು ಕಡೆ ಜಮಖಂಡಿ, ಒಂದು ಕಡೆ ಅರಳಿಮಟ್ಟಿ, ಎರಡು ಬಲಾಢ್ಯ ತಂಡಗಳು. ಸ್ಕಿಟ್ ಆಗ್ತಾ ಇದೆ, ಎಚ್ಚರದಿಂದ ಆಟ ಆಡಿ ಅನಿವಾರ್ಯ. ಎರಡು ಗಂಟೆ ಆಗ್ತಾ ಬರ್ತಾ ಇದೆ, ಕಾರಣ ನೀವು ತಡವಾಗಿ ಬಂದ ಕಾರಣ ಇದು. ಪಂದ್ಯಾವಳಿ ಬೆಳಿಗ್ಗೆ ಹತ್ತು ಗಂಟೆಗೆ ನಾವು ಹೇಳಿದ್ವಿ, ನೀವು ಬಂದಿದ್ದೀರಿ ಮೂರು ಗಂಟೆಗೆ. ಏನ್ ಮಾಡ್ಲಿಕ್ಕೆ ಯಾರ ಕಡೆಯಿಂದ ಸಾಧ್ಯವಿಲ್ಲ. ನಾಳೆ ಅಲ್ಲಿ ನೋಡ್ರಿ, ಉಮ್ರಾಣಿಯಲ್ಲಿ ಮಡ್ಡಿ ಇರೋದ್ರಿಂದ ಬಹಳ ಬೇಗ ಮಂಜು ಬೀಳ್ತದ. ನೀವು ಬೇಗ ಬರ್ಬೇಕು. ಎಲ್ಲಾ ಆಟಗಾರರು, ಬರ್ತಕ್ಕಂತ ಆಟಗಾರರು ಹತ್ತು ಗಂಟೆಗಂದ್ರ ರಿಪೋರ್ಟ್ ಮಾಡ್ಕೋಬೇಕಲ್ಲಿ. ಅಲ್ಲಿ ಇದಕ್ಕಿಂತ ಬೇಗನೆ ಮಂಜು ಬೀಳಕ್ ಸ್ಟಾರ್ಟ್ ಆಗ್ತದ. ಹೋದ ವರ್ಷ ಒಂಬತ್ತು ಗಂಟೆಗೆ ಮಂಜು ಬಿದ್ದಿದೆ ಅಲ್ಲಿ ಉಮ್ರಾಣಿಯಲ್ಲಿ. ಆಟಗಾರರ ಗಮನ ಇರ್ಲಿ. ಎಸ್ ದಾಳಿ ಭಾಗದಲ್ಲಿ Ganesh. Do or die. Third raid, decide raid. ಹೊಟ್ಟು ಬೇಕೇನ್ರಿ? ಹೊಟ್ಟು ಮಾತ್ರ ಸಿಗ್ಬೋದು, ಬೇರೆ ಏನು ಸಿಗುದಿಲ್ಲ. Super raid, three points.
ಏ ಏನು ಮಾತಾಡುದಿಲ್ಲ, ಸೂ ಮಾಡೋದು. ಅಂಪೈರ್ ಇದಾರ, ಏನ್ ಕೊಡ್ತಾರ ಅದನ್ನು final.
Jamkhandi third raid, out of on player ಕುತ್ಕೊಳ್ರಿ. Do or die ದಾಳಿ ಇದೆ, ಅಂಕ ಪಡೆಯಲೇಬೇಕಾದಂತ ಒತ್ತಡ. On the line bonus, only one touch point. ಮೂರು ಒಂದು. ಐದು ಜನ ಆಟಗಾರರ ನಡುವೆ ಎಚ್ಚರಿಕೆಯ ಹೆಜ್ಜೆ ನೀಡ್ತಾ ಇದ್ದಾರೆ.
ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಗಣೇಶ್, ಜಮಖಂಡಿ ತಂಡದ ಪ್ರಮುಖ ದಾಳಿಗಾರ. ಅದ್ಭುತವಾದಂತಹ ಹ್ಯಾಂಡ್ ಟಚ್ ಪ್ರಯತ್ನದಲ್ಲಿ ಟೂ ಪಾಯಿಂಟ್ಸ್ ಬಸವ. ಸೆಮಿಫೈನಲ್ ಪಂದ್ಯದ ಗೆಲುವಿನ ರೂವಾರಿ. ನಾಲ್ಕು ಮೂರು. ಇನ್ನು ಕತಕ ಕನ್ನಡ ಮಾತಾಡುತ್ತನೋ. ಅದ್ಭುತವಾದ ದಾಳಿ ಆಗ್ತಾ ಇದೆ. ಪ್ರದೀಪ್ ನರ್ವಾಲ್ ಆಗ್ತಾ ಇದ್ದಾರೆ ಬಸವ ಅವರು. ಅರಳಿಮಟ್ಟಿ ತಂಡದ ಗೆಲುವಿನ ರೂವಾರಿ. ಮತ್ತೊಮ್ಮೆ ಫೈನಲ್ ಪಂದ್ಯದಲ್ಲಿ ಕೂಡ ಆಸರೆ ಆಗ್ತಾ ಇದ್ದಾರೆ. ಸೂಪರ್ ರಾಯ್ ಪ್ರದೀಪ್ ನರ್ವಾಲ್. ಈ ಸಲ ಯಾವ ಟೀಮ್ಗಿದಾರ್ರಿ? ಬೆಂಗಳೂರು ಬುಲ್ಸ್. ಹನಗಂಡಿ ಬುಲ್ಸ್ ಅಲ್ಲ. ಕೊಡ್ರಿ, ಔಟ್ ಆದವ್ರು ಕೊಡ್ರಿ, ಕೊಡ್ರಪ್ಪ, ಔಟ್ ಆದವ್ರು ಕೊಡ್ರಿ. ಅಜಿತ್ ಅವ್ರ. ಆರು ಐದು. ಮತ್ತೊಮ್ಮೆ ಹನುಮಂತರವರ ದಾಳಿ.
ಆರು ಐದು. ಐದು ಜನ ಆಟಗಾರರ ನಡುವೆ ಮತ್ತೊಮ್ಮೆ ಯುವ ದಾಳಿಗಾರ, ಸಾಕಷ್ಟು ಬಾರಿ ತಂಡಕ್ಕೆ ಆಶ್ರಯ ಅಂತ ಆಟಗಾರ. ಆರು ಐದರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ಬಸವ ಹಿಂದಿನ ದಾಳಿಯಲ್ಲಿ ಸೂಪರ್ ರೈಡ್ ಮಾಡಿದಂತ ಆಟಗಾರ, ತಂಡದ ಚಾಣಾಕ್ಷ ದಾಳಿಗಾರ. ಕಾದ್ ನೋಡುವ ನಿರೀಕ್ಷೆಯಲ್ಲಿ ಎರಡು ಗಂಟೆ ಹದಿನೈದು ನಿಮಿಷ ಆದ್ರೂ ಕೂಡ ಇಷ್ಟೊಂದು ಜನಸಾಗರ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ. ತಮ್ಗೆಲ್ರಿಗೂ ಕೂಡ ಗಣೇಶ ಆರೋಗ್ಯ ಆಯುಷ್ಯ ಸಿರಿ ಸಂಪತ್ತು ಕೊಟ್ಟು ನೂರು ವರ್ಷ ಕಾಪಾಡ್ಲಿ. ಆರು ಐದು. ಗಣೇಶ್ ದಾಳಿ ಭಾಗದಲ್ಲಿ ಟೂ ಪಾಯಿಂಟ್ಸ್. ಏಳು ಆರರೊಂದಿಗೆ ಪಂದ್ಯ.
ಡೋಡ ಏಳು ಆರು, seven six. Last four minutes go, ಕೊನೆ ನಾಲ್ಕು ನಿಮಿಷ. ಸೂಪರ್ ಲಾಂಗ್ ಸೂಪರ್ ಟ್ಯಾಕಲ್ ಮುಖೇನ ಫೈನಲ್ಗೆ ಬಂದಂತ ಆಟಗಾರರು ಅರಳಿಮಟ್ಟಿ ತಂಡದ ಆಟಗಾರರು ಫೈನಲ್ ಪಂದ್ಯವನ್ನು ಆಡ್ತಾ ಇದ್ದಾರೆ. ಮತ್ತೊಮ್ಮೆ ಸೂಪರ್ ಟ್ಯಾಕಲ್ ಮಾಡ್ತಾ ಇದ್ದಾರೆ. ಪಂದ್ಯದ ಗತಿಯನ್ನೇ ಬದಲಾಯಿಸಿದಂತ ಸೂಪರ್ ಟ್ಯಾಕಲ್ ಸಿಗಲಿದೆ ಶೀಘ್ರದಲ್ಲಿ ಉತ್ತರ. ಲಾಸ್ಟ್ ತ್ರೀ ಮಿನಿಟ್ಸ್ ಗೋ, ಕೊನೆಯ ಮೂರು ನಿಮಿಷ, ಅಂತಿಮ ಮೂರು ನಿಮಿಷದ ಆಟ ಮಾತ್ರ ಬಾಕಿ. ಸೂಪರ್ ಟ್ಯಾಕಲ್ ಆನ್ ಇದೆ. ತಂಡದಲ್ಲಿ ಅನುಭವಿ ಹಿಡಿತಗಾರರು ಅಂಕಣದ ಒಳಭಾಗದಲ್ಲಿದ್ದಾರೆ. ಕಾದ್ ನೋಡ್ಬೇಕಿಲ್ಲಿ ಮೂರು ಜನ ಆಟಗಾರರ ನಡುವೆ ಪ್ರಯತ್ನ ಮಾಡ್ತಾ ಇದ್ದಾರೆ ಯುವ ದಾಳಿಗಾರ. ಯಾವುದೇ ಅಂಕದ ಸಂಪಾದನೆಯಲ್ಲಿ ಮರಳಿ ವಾಪಸ್ ಆಗ್ತಾ ಇದ್ದಾರೆ. ಕೊನೆ ಎರಡು ನಿಮಿಷ, ಲಾಸ್ಟ್ ಟೂ ಮಿನಿಟ್ಸ್ ಗೋ. ಒಂಬತ್ತು ಎಂಟು, ಒಂಬತ್ತು ಎಂಟರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಏನಾದ್ರೂ ಒಂದೇ ಒಂದು ಮಿಸ್ಟೇಕ್ ಆದ್ರೂ ಕೂಡ ಹತ್ತು ಸಾವಿರ ಲಾಸ್ ಆಗ್ತದೆ.
ಉತ್ತಮವಾದಂತಹ ಟ್ಯಾಕಲ್ ಬರ್ತಾ ಇದೆ, ಬಲಿಷ್ಠವಾದಂತಹ ಹಿಡಿತ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ, ಹತ್ತು ಒಂಬತ್ತು. ಕೊನೆಯ ನಿಮಿಷದಲ್ಲಿ ಕೊನೆಯ ದಾಳಿಯಲ್ಲಿ ಗೆದ್ದಂತ ತಂಡ ಅರಳಿಮಟ್ಟಿ ತಂಡ. ಸೆಮಿಫೈನಲ್ ಪಂದ್ಯದಲ್ಲಿ ಕೂಡ ಇದೇ ರೀತಿ ಪಂದ್ಯ ಆಡಿದ್ರು. ಇನ್ನು ಕೂಡ ಪ್ರಯತ್ನ ನಡೀತಾ ಇದೆ. ಸೂಪರ್ ಟ್ಯಾಕಲ್, ಟೂ ಪಾಯಿಂಟ್. ಹತ್ತು. ಬಾಕ್ ಲೈನ್ ಮುಟ್ಟಲಿಕ್ಕೆ ಅವಕಾಶವಿಲ್ಲ, ಕಾದ್ ನೋಡ್ಬೇಕಿಲ್ಲಿ. ಎಂತ ಪ್ರಯತ್ನ ಇಲ್ಲಿ! ಕೊನೆಯ ದಾಳಿ ಆಗ್ಬಹುದು, ಆಗದೆ ಇರ್ಬೋದು, ಕಾದ್ ನೋಡ್ಬೇಕು. ಸೂಪರ್ ಟ್ಯಾಕಲ್ಗಳ ಸರದಾರಿದ್ದಾರೆ. ಎಂತ ಅದ್ಭುತ ದಾಳಿ ಆಗ್ತಾ ಇದೆ! Two plus two four point.